Welcome to Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಹೋಮ್ ಟೂರ್ ಅಂತೇಳಿ ತುಂಬ ತುಂಬ ಜನ ಹಾಕಿ ಹಾಕಿ ಮೇಡಮ್ ಅಂತ ಇದ್ರು. ಅದಕ್ಕೆ ಇವತ್ತು ಹೋಮ್ ಟೂರ್ ಮಾಡಿದೆ, ಆದರೆ ಅಷ್ಟು ಸರಿ ಆಗಿಲ್ಲ, ಕರೆಂಟ್ ಹೋಯಿತು. ಶ್ರೀಕೃಷ್ಣ ಜನ್ಮಾಷ್ಟಮಿ ಶುಭಾಶಯಗಳೆಲ್ಲರಿಗೂ. ಸ್ವಲ್ಪ ಅಷ್ಟಮಿ ದಿವಸ ಗಡ್ಬಿಡಿ ಸಹ ಇತ್ತು, ಇವತ್ತು ಬೇಡವೇ ಆಯಿತು, ಹೋಮ್ ಟೂರ್ ಇಟ್ಕೊಂಬೇ ಬೇಡ ಆಯಿತು. ಆದರೂ ಏನೋ ಚೂರು ಪಾರು ತೋರಿಸಿದೆ, ಇನ್ನೊಂದ್ಸಲ ನೆಕ್ಸ್ಟ್ ಟೈಮ್ ಕರೆಕ್ಟ್ ಮಾಡಿ ತೋರಿಸಿದೆ. ಉಂಡೆ ಮಾಡುವಾಗ ಕೈ ಕ್ಲೀನ್ ಇದ್ದರೆ ಮಾತ್ರ ಮಾಡೋಕೆ ಬರ್ತದೆ ಫ್ರೆಂಡ್ಸ್, ಅಂದರೆ ಮಾಡೋಕ್ಕೆ ಬರ್ತಿಲ್ಲ ಅದು. ಹಾಗಾಗಿ ಒಂಚೂರು ಕೈ ತೊಳ್ಕೊಂಡು ಒರೆಸ್ಕೊಳ್ಬೇಕು, ಆಗ ನೀಟಾಗಿ ಬರುತ್ತೆ. ಅಳ್ಳುಂಡೆ ಮಾಡಿ ಆಯ್ತಲ್ಲ, ಈಗ ನೆಕ್ಸ್ಟ್ ಎಳ್ಳುಂಡೆ ಮಾಡ್ತಾಯಿದ್ದೆ. ಸರಿ ಹುರ್ಕೊಳ್ಬೇಕು, ಪಟ ಪಟ ಹೊಟ್ಟುತ್ತದೆ, ಅಷ್ಟವರೆಗೂ ಹುರ್ಕೊಂಡು ಚೂರು ಹೀಗೆ ಮಾಡಿ ನೀವು ಕೈಗೆ ಹಾಕ್ಕೊಂಡು ಪರಿಮಳ ಕಂಡ್ರೆ ಗೊತ್ತಾಗುತ್ತೆ, ಒಳ್ಳೆ ಹುರಿದ ಪರಿಮಳ ಬರುತ್ತೆ. ಆಯಿತು, ಕೆಳಗೆ ಇಟ್ಟಾಯ್ತು ಬಾಣಲೆ. ಇನ್ನು ಬೆಲ್ಲ ಪಾಕ ಇಟ್ಕಂತೆ ಇದಕ್ಕೆ. ಬೆಲ್ಲ ಹಾಕೊಂತಾಯ್ತು. ಸೊ ನೀರಿಗೆ ಹಾಕಿ ಕಣ್ಕೊಂಬ ನೋಡಿ, ಸರಿ ಗಟ್ಟಿ ಆಯಿತು ನೋಡಿ. ಕಟುಮಂತ ಶಬ್ದ ಆಗಬೇಕು. ತುಂಬ ಸ್ಪೀಡ್ ಮಾಡ್ತಿದ್ರೆ ಗಟ್ಟಿಯಾಗಿಬಿಡುತ್ತೆ. ನಮ್ಮದು ಉಪ್ಪರಿಗೆ ಇದು. ಮತ್ತು ಇದೊಂದು ರೂಮು. ಇದೆಲ್ಲ ಒಂಚೂರು ನಾವು ಫ್ರೆಂಡ್ಸ್, ಇದೊಂದು ರೂಮು. ಇದಕ್ಕೆಲ್ಲ ಒಂಚೂರು ನೆಲ ಎಲ್ಲ ಸ್ವಲ್ಪ ಹಾಳಾಯ್ತು, ಅದಕ್ಕೆ ಇದು ಹೀಗೆ ನೋಡಿ ಎಲ್ಲ ಟೈಲ್ಸ್ ಹಾಕಿಬಿಟ್ಟಿದ್ದಾರೆ, ಹಾಳಾಗದೇ ಇರಲಿ ಹೇಳಿ.
ಫ್ರೆಂಡ್ಸ್, ಇದೊಂದು ರೂಮ್ ಇತ್ತು. ಸ್ವಲ್ಪ ಕೂತ್ಕೊಳ್ಳಿಕ್ಕೆಲ್ಲ, ಬಂದವರಿಗೆಲ್ಲ ಕೂತ್ಕೊಳ್ಳಿ, ಫಂಕ್ಷನ್ ಟೈಮಲ್ಲೆಲ್ಲ ಆಯ್ಕತ್ತೆ ಹೀಗೆ ಮಾಡಿಬಿಟ್ಟಿತ್ತು. ಇದಿಷ್ಟು ಒಂದು ರೂಮ್, ಫುಲ್ ಒಂದು ರೂಮ್ ಇತ್ತು. ಸ್ವಲ್ಪ ಆಲ್ಟ್ರೇಷನ್ ಮಾಡಿಬಿಟ್ಟು. ರಾತ್ರಿ ಬೆಳಿಗ್ಗೆ ಏಳುವಾಗೆಲ್ಲ ಲಾಕ್ ತೋರ್ತಿಲ್ಲ ತೋಟ ಎಲ್ಲ. ನೋಡಿ ಫ್ರೆಂಡ್ಸ್, ಈಚೆಗೊಂದು ಉಪ್ಪರಿಗೆ ಇತ್ತು, ಆಚೆಗೊಂದು ಉಪ್ಪರಿಗೆ, ಈಚೆಗೊಂದು ಉಪ್ಪರಿಗೆ. ಇದೊಂದು ರೂಮು. ಇದೊಂದು ರೂಮು. ಈಚೆಗೊಂದು ಅಟ್ಯಾಚ್ಡ್ ಬಾತ್ರೂಮು. ನೋಡಿ, ಇದೊಂದು ಹೊರಗೆ. ನೋಡಿ, ಇದರೊಳಗೆ ಮತ್ತೊಂದು ಪಂಟ ಕೋಣೆ ಫ್ರೆಂಡ್ಸ್. ಅದರೊಳಗೆ ಭತ್ತ ಎಲ್ಲ ಮುಂಚೆ ಬೇಸಾಯಿತ್ತು, ನಾ ಬರುವಾಗೆಲ್ಲ ಬೇಸಾಯಿತ್ತು ಎಲ್ಲ. ಭತ್ತ ಚೀಲಲ್ಲಿ ಹಿಡಿದು ಹಾಳಾತೇ ಇಲ್ಲ ಅಂತೆ ಫ್ರೆಂಡ್ಸ್. ಇದೊಂದು ಕೋಣೆ ಫ್ರೆಂಡ್ಸ್. ಫ್ರೆಂಡ್ಸ್, ಹಾಸಿಗೆ ಪೆಟ್ಟಿಗೆ ದೊಡ್ಡದು ಮಾಡಿಸಿದ್ದು. ಹಾಸಿಗೆಲ್ಲ ಇದ್ರೊಳಗೆ ಇರುತ್ತೆ. ಶಾಲೆ ಕೋಣೆ ಇಲ್ಲಿ. ಚಾರಿಟಬಲ್ ಟ್ರಸ್ಟ್ ಇದ್ರೊಳಗೆ. ಮೊದಲು ಬಣ್ಣ ಚಾವಡಿ ಹೇಳಿತ್ತು, ಅದನ್ನೀಗ ಟ್ರಸ್ಟ್ ಮಾಡಿದ್ದಾರೆ ಇಲ್ಲಿ.
ಇದೊಂದು ರೂಮ್ ಫ್ರೆಂಡ್ಸ್, ಹೊಸಕೋಣೆ ಹೇಳ್ತಾರೆ ಇದಕ್ಕೆ. ಇದೊಂದು ಬಾಲ್ಕನಿ, ಉಯ್ಯಾಲೆ. ಇದೊಂದು ಉಯ್ಯಾಲೆ ಈ ಮನೆಗೆ ಒಳ್ಳೆ ಅಟ್ರಾಕ್ಷನ್ ಫ್ರೆಂಡ್ಸ್. ಮಕ್ಕಳಂತೂ ಯಾರು ಬಂದು ಫಸ್ಟ್ ಉಯ್ಯಾಲೆಗೆ ಜಗಳ ಮಾಡ್ಕೊಂಡು ನಾವು ಕುತ್ಕೊಳ್ಳೋದು ನಾವು ಕುತ್ಕೊಳ್ಳೋದು ಅಂದ್ಕೊಂಡು ಉಯ್ಯಾಲೆ ಒಂದು ಈ ಮನೆಗೆ ಒಳ್ಳೆ ಅಟ್ರಾಕ್ಷನ್. ಇವತ್ತೆಲ್ಲ ಹೆಚ್ಚು ಸರಿ ತೋರ್ಸೋಕ್ಕಾಗಿಲ್ಲ, ಕರೆಂಟ್ ಹೋಯ್ತು ಮಧ್ಯದಲ್ಲಿ. ನೋಡಿ, ಒಂದು ಬದಿ ಅಷ್ಟಮಿ ಒಂದೇ ವಾರ ಬಿಟ್ಟು ಚೌತಿ ಎಲ್ಲ, ಚೌತಿ ಸಹ ನಂದು ತಯಾರಿ ನಡೀತಾ ಉಂಟು. ಅರಳೆಲ್ಲ ಹಾಕಬೇಕಲ್ಲ, ಅಷ್ಟದ್ರವ್ಯ ಎಲ್ಲ ಆಗಬೇಕು. ಇದೊಂದು ಬಾವಿ ನೋಡಿ, ಎಷ್ಟೋ ಶತಮಾನಗಳ ಎಷ್ಟೋ ಶತಮಾನ ಆಯ್ತು ಈ ಬಾವಿಗೆ. ಹೈ ಕ್ಲಾಸ್ ಬಾವಿ. ಬೇಸಿಗೆಯಲ್ಲಿ ಸಹ ನೀರು ಖಾಲಿ ಆಗ್ತೇ ಇಲ್ಲ ಫ್ರೆಂಡ್ಸ್ ಇದರಲ್ಲಿ. ಇನ್ನೊಂದ್ಸಲ ಕ್ಲಿಯರಾಗಿ ತೋರಿಸ್ತಾ ಇಲ್ಲ ಈಗ ಎಂತಕ್ಕೂ. ಇವತ್ತು ಇಟ್ಕೊಳ್ಳೋದಾಗಿಲ್ಲ ನಾನು. ಒಂದು ಬರೀ ಕರೆಂಟ್ ಮಧ್ಯದಲ್ಲಿ ಕರೆಂಟ್ ಹೋಯ್ತು, ರೂಮ್ಗಳೆಲ್ಲ ತೋರುದೇ ಇಲ್ಲ ಸಮ. ಇಲ್ಲೆಲ್ಲ ಕೆಲಸ ಊಟ ಮಾಡುತ್ತೆ. ಮತ್ತು ಇಲ್ಲಿ ಇನ್ನೊಂದು ಬಾವಿ ಇತ್ತು. ಈ ಬಾವಿ ನಮಗೆ ಬೇಸಿಗೆಯಲ್ಲಿ ನೋಡಿ ಫ್ರೆಂಡ್ಸ್, ಮಾರ್ಚ್ವರೆಗೂ ನೀರು ಸಿಕ್ಕುತ್ತೆ ಇಡೀ ತೋಟಕ್ಕೆ. ಮದರಂಗಿ ಮರ ಅದು ನೋಡಿ, ಅಪ್ಪಿ ಮರ, ಅಪ್ಪಿ ಮಿಡಿ ಮರ ಸುಮಾರು ದೊಡ್ಡದಾಯ್ತು. ಇನ್ನೆಲ್ಲ ಇನ್ನೆರಡು ವರ್ಷದಲ್ಲಿ ಮಿಡಿ ಆಗ್ಬೋದು ಅದರಲ್ಲಿ. ಹಲಸಿನ ಮರ ಮತ್ತು ಆಚೆ ದೂರದಲ್ಲೆಲ್ಲ ಬೇಕಾದಷ್ಟು ಹಲಸಿನ ಮರ ಎಲ್ಲ ಇತ್ತು. ಇಲ್ಲೆಲ್ಲ ಮನೆ ಹತ್ರ ಇರಲಿ ಹೇಳಿ ಇದು ಹಾಕೊಂಡದ್ದು. ಇದು ಕೆಲವು ಹಣ್ಣಿನ ಗಿಡ, ಬೇವಿನ ಎಲೆ ಪತ್ತಾಸಿದು. ನಾನು ಮದುವೆ ಬರುವಾಗ ಇದರಲ್ಲೆಲ್ಲ ಫುಲ್ ಅಕ್ಕಿ, ಕೆಲಸದವರಿಗೆಲ್ಲ ದುಡ್ಡು ಕೊಡ್ದಲ್ಲ. ಈ ಸೇರು ಒಂದೊಂದು ಸೇರು, ಆರು ಆರು ಕೆಲಸ ಮಾಡಿದ್ರೆ 6 ಸೇರು, ಮೂರು ಕೆಲಸ ಮಾಡಿದ್ರೆ 3 ಸೇರು ಎಲ್ಲ. ನಾನು ಸಹ ಕೆಲಸ ಮಾಡಿದೆ, ಕೆಲಸದವ್ರು ಕೊಡೋದು, ಅಕ್ಕಿ ಕೊಡೋದು, ದುಡ್ಡು ಕೊಡೋದಲ್ಲ, ಅಕ್ಕಿಯೇ ಕೊಡೋದು ಹಾಗೆಲ್ಲ. ಹಾಗೆ ಪತ್ತಾಸು, ಹಿಂದಿನ ಕಾಲದ ಪತ್ತಾಸದು ಸಾಲ ಇದು. ಆಚೆಗೆ ಒಂದು ಒಳ ಅಡಿಗೆ ಮನೆ ಇತ್ತು, ಕರೆಂಟ್ ಇಲ್ಲ ಫ್ರೆಂಡ್ಸ್, ಅಲ್ಲಿ ತೋರು ಹೋಗದೆ ಬೇಡ. ಹಿಂದಿನ ಕಾಲದ ನಮ್ಮ ಮಾವನ ಅವರ ಅಮ್ಮನ ಕಾಲದ ಅಡಿಗೆ ಮನೆ ಅದು. ಈಗ ಇಲ್ಲಿ ಬಂತು ಅಡಿಗೆ ಮನೆ. ಒಟ್ಟು 5 ಜನ ಗಂಡು ಮಕ್ಕಳಲ್ಲ, 5ರಲ್ಲಿ 10 ಮಕ್ಕಳ. ಶಾಲೆಗೆ ಹೋಗುವಾಗೆಲ್ಲ ಇಡೀ ಊಟದ ಕೋಣೆ ಫುಲ್ ಆಗ್ತಿತ್ತು ಮುಂಚೆ ಎಲ್ಲ ಒಟ್ಟಿಗಿರುವಾಗ ನಾವು. 10 ಮಕ್ಕಳು, ಮತ್ತೆ ಮಾವ, ನಾವು 5 ಜನ, 5 ಜನ ಹೆಣ್ಣಂದ್ರು, ಒಟ್ಟು 20-25 ಜನ ಇದ್ದ ಮನೆ ಇದು ಮುಂಚೆ. ಹಾಗೆ ಇದು ಅಡುಗೆ ಮನೆ.
ಅಷ್ಟೆಲ್ಲ ಚೊಕ್ಕ ಮಾಡ್ಕೊಂಬಕ್ಕೆಲ್ಲ ಹಾಕಿಲ್ಲ. ಇವತ್ತು ಅಷ್ಟಮಿ ಎಲ್ಲ, ಇನ್ನೂ ಒಂದು ವಾರದಲ್ಲಿ ಚೌತಿ, ಎರಡರದ್ದು ಎಲ್ಲ ತಯಾರಿ ಆಗ್ತಾ ಇತ್ತು ನಂದು. ಒಂದು ಬದಿ ಚೌತಿ ಸಾಮಾನು ಸಹ ಎಲ್ಲ ಒಟ್ಟಿಗೆ ತಗೊಂಡ್ಬಿಟ್ಟೆ ನಾನು. ಅಷ್ಟಮಿದು ಚೌತಿದು ಒಟ್ಟಿಗೆ ತಗೊಂಡ್ಬಿಟ್ಟಿನಿ, ಒಂದೇ ವಾರ ಇರೋದಲ್ಲ ಇಲ್ಲಿ. ಹಾಗೆ ಎಲ್ಲ ಇಲ್ಲೆಲ್ಲ ನೋಡೋಕೆ ಸಾಧ್ಯ ಇಲ್ಲ, ಎಲ್ಲ ಗಲೀಜು ಫ್ರೆಂಡ್ಸ್. ಎಲ್ಲ ಮಾಡ್ತಾ ಇದ್ದೆ ನಾನು ಉಂಡೆಗಳೆಲ್ಲ. ಹಾಗೆ ತುಳಸಿ ಕಟ್ಟೆ ನಮ್ಮದು. ಆಚೆದು ಈ ಮನೆಯದು ದೈವ ಹೈಗುಳಿ ದೈವ ಹೇಳಿ ನೋಡಿ. ಆಚೆ ಹಟ್ಟಿ ಎಲ್ಲ ಮೊನ್ನೆ ತೋರಿಸಿದೆ ಅಲ್ಲ ಹಟ್ಟಿ, ಅದ್ರ ಆಚೆ ನಮ್ಮದು ನಾಗದೇವ್ರ ಮನೆ, ನಾಗನ ಮನೆ. ನಮ್ದು ಇಡೀ ಕೊಡ್ಗಿ ಫ್ಯಾಮಿಲಿಗೆಲ್ಲ ಎಲ್ಲ ಇಲ್ಲೇ ಇದೆ ನಾಗನ ಮನೆ. ಫ್ರೆಂಡ್ಸ್, ಇನ್ನೊಂದ್ಸಲ ಕರೆಂಟ್ ಫುಲ್ ಕರೆಂಟೇ ಹೋಯ್ತು. ಇನ್ನೊಂದ್ಸಲ ಕರೆಂಟ್ ಇರುವಾಗ ಒಂದು ಲೈಕ್ ಮಾಡಿ ತೋರಿಸ್ತೆ ಪುನಃ. ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡ್ತಂತ ಮರಲೇಬೇಡಿ. Thank you.